ಕೊಟ್ಟೂರು ಹಗರಿಬೊಮ್ಮನಹಳ್ಳಿ ಶಾಸಕ ನೇಮಿರಾಜ್ ನಾಯ್ಕ್ರವರ ಕ್ಷೇತ್ರದಲ್ಲಿ ಸಾರ್ವಜನಿಕರ ಮನೆ ಮಾತಾದ ಅಭಿವೃದ್ಧಿಯಲ್ಲಿ ಶೂನ್ಯ. ಕೇವಲ ಆಶ್ವಾಸನೆಗಳ ಮೂಲಕ ಸಾಗುತ್ತಿರುವ ಕ್ಷೇತ್ರದಲ್ಲಿ ಕೊಟ್ಟೂರು ತಾಲೂಕು ಹಾಳಿಯ ಗ್ರಾಮ ಪಂಚಾಯಿತಿಗೆ ಸೇರಿದ ಮೋತಿಕಾಲ್ ತಾಂಡದಲ್ಲಿ ಸಮಸ್ಯೆಗಳ ಸುರಿಮಳೆಗೆ ಸಾರ್ವಜನಿಕರ ಆಕ್ರೋಶ. ಈ ಮೋತಿಕಲ್ ತಾಂಡದಲ್ಲಿ ಇನ್ನೂರಕ್ಕೂ ಹೆಚ್ಚು ಮನೆಗಳಿದ್ದು ಸಮಸ್ಯೆಗಳ ಆಗರವೇ ತುಂಬಿಕೊಂಡಿದೆ. ಇಲ್ಲಿ ಬಹುದಿನಗಳಿಂದ ಸ್ವಚ್ಛತೆ ಇಲ್ಲ, ಸರಿಯಾಗಿ ಮನೆ ಶೌಚಾಲಯ ಸೌಲಭ್ಯ ಇಲ್ಲದೆ ಸರ್ಕಾರದ ಆದೇಶದಂತೆ ಗುಳೆ ಹೋಗುವುದು ತಪ್ಪಿಸಲು ನರೇಗಾ ಯೋಜನೆ ರೂಪಿಸಿದ್ದು, ಇದರಿಂದ ನಾವು ಮಂಗಳೂರಿಗೆ ಕೆಲಸಕ್ಕೆ ಹೋಗುತ್ತೇವೆ. ನಮಗೆ ಸರಿಯಾಗಿ ವಾಸಿಸಲು ಮನೆಗಳಿಲ್ಲ, ಇದ್ದ ಮನೆಗಳು ಸೋರುತ್ತಿವೆ. ನಮ್ಮ ಮನೆಯಲ್ಲಿ ಹತ್ತಾರು ಜನ ಇದ್ದೇವೆ. ಅರವತ್ತು ಎಪ್ಪತ್ತು ವರ್ಷವಾದವರು ಒಂದೇ ಒಂದು ಮನೆ ಸಹ ಮಂಜೂರು ಮಾಡಿಲ್ಲ. ಇತ್ತ ನರೇಗಾ ಕೂಲಿ ಕೆಲಸವೂ ಇಲ್ಲ, ಸೌಲಭ್ಯಗಳನ್ನು ವಂಚನೆಗೆ ಸಾಕ್ಷಿಯಾಗಿದೆ. ಗ್ರಾಮದಲ್ಲಿ ಜೆಜೆಎಂ ಕಾಮಗಾರಿಯಿಂದ ಊರು ತುಂಬಾ ಗುಂಡಿಗಳಾಗಿವೆ. ಸುಮಾರು ಆರು ತಿಂಗಳಾದರೂ ಸಿಸಿ ರಸ್ತೆ ತೆಗ್ಗು ಮಾಡಿ ಕಾಂಕ್ರೀಟ್ ಹಾಕಿಲ್ಲ. ಇಲ್ಲಿನ ಅಧಿಕಾರಿಗಳು ಮತ್ತು ಜನನಾಯಕರು ಎಷ್ಟು ಲಂಚ ಪಡೆದವರೋ ಗೊತ್ತಿಲ್ಲ. ಸೌಲಭ್ಯಗಳ ವಂಚನೆ ಒಳಗಾದ ಗ್ರಾಮ ನಮ್ಮದಾಗಿದೆ ಎಂದು ಗಂಗಮ್ಮ, ರಾಜು ನಾಯಕ್, ಕೃಷ್ಣ ನಾಯಕ್, ಲಕ್ಷ್ಮೀಬಾಯಿ ಮತ್ತಿತರರು ಕೆ ನೇಮಿರಾಜ್ ನಾಯಕ್ ಹಗರಿಬೊಮ್ಮನಹಳ್ಳಿ ಕ್ಷೇತ್ರರವರಲ್ಲಿ ಹಾಗೂ ಇಲ್ಲಿನ ಅಧಿಕಾರಿಗಳಿಗೆ ನಮ್ಮ ಸುದ್ದಿವಾಹಿನಿ ಮೂಲಕ ಈ ಕೂಡಲೇ ನಮಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು, ನರೇಗಾ ಕೆಲಸ ಬೇಕಾಗಿರುವ ಸವಲತ್ತುಗಳನ್ನು ನೀಡಬೇಕೆಂದು ಕೇಳುವುದರ ಮೂಲಕ ಆಕ್ರೋಶ ವ್ಯಕ್ತಪಡಿಸಿದರು.
ಹಾಂ ಅಮ್ಮ, ಏನಾಗ್ತತಮ್ಮ ಮನೆಗೆ?
ಮಳೆ ಸೋರ್ತೈತೆ.
ಹಾಂ ಹಾಂ ರೀ, ಮಳೆ
ಮಳೆ ಸೋರ್ತೈತೆ, ಒಂದು ಮನೆ ಹಾಕ್ಸಂಗಿಲ್ಲ.
ಹಾಂ ಹಾಂ
ಕೊಡಂಗಿಲ್ಲ ನಮಗೆ.
ಹಾಂ ಹಾಂ ಏನು ಶಾಸಕರು ಕೇಳಿರಮ್ಮ?
ಹಿಂಗಾಗಿ ಐತೆ ನೋಡಿ.
ನಿಮ್ಮ ಎಮ್ ಎಲ್ ಎರ್ನ ಕೇಳಿರಾ?
ಕೇಳಿವ್ರಿ.
ಹಾಂ ಹಾಂ ಏನಂತಾರಮ್ಮ?
ಹಾಕಿಲ್ಲ.
ಹಾಂ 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 ಪಂಚಾಯತಿ ಕೇಳಿದ್ರಮ್ಮ?
ಹ್ಞೂ ಅಂತಾರೆ, ಹೋಗ್ತಾರೆ. ಪಂಚಾಯತಿ ಕೇಳಿದ್ವಿ.
ಹಾಂ ಹಾಂ ಎಷ್ಟು ಮಂದಿ ಇದ್ರಮ್ಮ ಮನೆಗೆ?
ನಾವು ಹತ್ತು ಮಂದಿ ಇದ್ದೀವಿ.
ಹಾಂ ಇದ ಮನೆಗೆ ವಾಸ ಮಾಡ್ತೀರಮ್ಮ?
ಒಂದು ಪೇಷಂಟ್ ಜನರಿಗೆ ಒಂದು ಸಹ ಒಂದು ರೂಮ್ ಬಾತ್ರೂಮ್ ಮಾಡಲಿಲ್ಲ.
ಹಾಂ ಹಾಂ
ಫೋಟೋ ತೆಗ್ಸ್ಕೊಂಡು ಹೋಗಿದ್ದಾರೆ. ನಾನು ಬೇಕಾದ್ರೆ ಈಗ ಹಣ ದುಡ್ಡು ಕೊಟ್ಟು ನಾನು ಕಟ್ತೀನಿ, ಬಿಲ್ ಬರುವಾಗ ನಾನು ಬಿಡಿಸ್ಕೊಂತೀನಿ ಹೇಳಿದ್ದೀನಿ.
ಹಾಂ
ಇವತ್ತು ನಾಳೆ ಇವತ್ತು ನಾಳೆ ಅಂತ ಹೇಳಿ ಒಬ್ಬ ಒಂದು ದಿವಸ ನಾನು ಬರಲಿಲ್ಲ ಅವರು.
ಹಾಂ ಹಾಂ
ಮತ್ತೆ ನಾವು ಸಹ ದುಡಿಯಕ್ಕೆ ಹೋಗ್ತೀವಲ್ಲ, ಇವರು ನೋಡೋರು ಯಾರಿದ್ದಾರೆ ಇಲ್ಲಿ?
ಹಾಂ ಹಾಂ
ಈಗ ಮನೆನೇ ಚಲೋ ಇದ್ರ ನಾವು ಮಂಗಳೂರಿಗೆ ಹೋಗ್ತೀವಿ ರೀ.
ಅಲ್ಲಮ್ಮ, ನೀವು ದುಡಿಯೋಕೆ ಎಲ್ಲಿಗೆ ಹೋಗ್ತೀರಿ? ಮಂಗ್ಳೂರಿಗೆ ಹೋಗ್ತೀರಾ?
ಹಾಂ,
ಯಾಕಮ್ಮ ಇಲ್ಲೇ ಉದ್ಯೋಗ ಖಾತ್ರಿ ಕೆಲಸ ಐತಲ್ಲ, ಯಾಕೆ ಹೋಗ್ಬಾರ್ದು?
ಯಾರು ಮಾಡ್ಸ್ಯಾರ?
ಹಾಂ ಹಾಂ
ಯಾರು ಮಾಡ್ಸಿಲ್ಲ. ಎಲ್ಲ ಊರ್ ಕಡೆ ಲೋಟಿನ ಕೆರೆಗೆ ಆಯ್ತು, ಹೇಳದವ್ರಿಗೆ ಆಯ್ತಾ. ಈ ಊರಾಗ ಯಾರು ಮಾಡ್ಸ್ಯಾರ ಅವರು?
ಹಾಂ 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 ನೀವು ಕೆಲಸ ಕೇಳ್ಬೋದಲ್ಲ ಪಂಚಾಯತಿಗೆ ಹೋಗಿ?
ಯಾರು ಸಹ ಮಾಡ್ಸಿಲ್ಲ. ನಾವು ನಾವು ಕೇಳ್ತಾ ಇದ್ದೀವಿ, ಕೇಳ್ತೀವಿ ನಾವು.
ಹಾಂ ಹಾಂ
ಈಗ ನಾವಿಲ್ಲಿ ಈಗ ನೋಡುವ ಆರು ತಿಂಗಳು ಇಲ್ಲಿದ್ರ ಆರು ತಿಂಗಳು ದುಡಿಯಕ್ಕೆ ಹೋಗ್ತೀವಿ.
ಎಷ್ಟು ಮಂದಿ ಹೋಗ್ತೀರಮ್ಮ ನೀವು ಇದಕ್ಕೆ ಗುಳೆ ಹೋಗ್ತಿರಲ್ಲ ಈಗ, ಮಂಗ್ಳೂರಿಗೆ ಕೆಲ್ಸಕ್ಕೆ ಹೋಗ್ತೀವಿ ಅಂದ್ರಲ್ಲ, ಎಷ್ಟು ಮಂದಿ ಹೋಗ್ತೀರಿ?
ನಾವ ನಾವೊಂದು ಹತ್ತು ಜನ ಹೋಗ್ತೀವ್ರಿ.
ಹ್ಞೂ ಹಾಂ, ಹತ್ತು ಜನ.
ಹಾ, ಹತ್ತು ಇಪ್ಪತ್ತು ಲೇಬರ್ ಹೋದ್ರ ಅಲ್ಲಿ ಜನ ಇಲ್ಲಿ ಅದೇ ಕೆಲಸ ಇಲ್ಲಿ ಕೊಟ್ರೆ ನಾವ್ ಯಾಕೆ ಊರ್ ಬಿಟ್ಟು ಹೊರ ಹೋಗ್ತೀವಿ ನಾವು?
ಹಾಂ ಹಾಂ
ಹಾ, ಇಲ್ಲಿ ಕೆಲಸ ಇಲ್ಲದಕ್ಕೆಲ್ಲ ಊರ್ ಬಿಟ್ಟು ಹೋಗೋದು ಅವರು.
ಹೌದಮ್ಮ. ನೀವು ಯಾವತ್ತೂ ಹೋಗಿಲ್ಲಮ್ಮ ಕೆಲ್ಸಕ್ಕೆ, ಉದ್ಯೋಗ ಖಾತ್ರಿ ಕೆಲ್ಸಕ್ಕೆ?
ನಾವು ಉದ್ಯೋಗ ನಮ್ಗೆ ಗೊತ್ತೇ ಇಲ್ಲ, ನಮಗೆ ಅದು ಏನು ಮಾಡ್ಲಿಲ್ಲ. ಈಗ ಮೊನ್ನೆ ಮೊನ್ನೆ ಎಲ್ಲ ಮಾಡ್ಸಿದಾರಲ್ಲ, ಹಾ, ಮುಂದೆ ರೋಡಿಗೆ ಹೋಗುವಾಗ ಅವ್ರಿಗೆ ಪರಿಚಯ ಇದ್ದಾರಿಗೆ ಮಾತ್ರ ಕರ್ಕೊಂಡು ಹೋಗ್ತಾರೆ.
ಹಾಂ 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 ಹಾಂ
ನಮ್ಮಿದ್ದಾರಿಗೆ ನಾವು ಬರ್ಬೇಕೇನಂತ ಅದೇ ಚಂದ್ರ ನಾಯಕಿ ಕೇಳಿದೆ ನಾನು, ಏನಣ್ಣ ನಮಗೇನು ಕೆಲಸ ಕೊಡಲ್ಲ ಅಂತ ಹೇಳಿದೆ ನಾನು.
ಹಾಂ ಹಾಂ ಇಲ್ಲಿ ಮೆಂಬರೇ ಕೆಲಸ ಮಾಡಿಸ್ತಾರಮ್ಮ ಉದ್ಯೋಗ ಖಾತ್ರಿ ಕೆಲಸನ?
ಹಾ, ಅವನೇ ಮಾಡ್ತಾನ ಎಲ್ಲ ಮಾಡ್ಸಾಕ.
ಹಾಂ ಹಾಂ ಹಾಂ
ನಾನು ಕೇಳುವಾಗ ನೀನೇನ ಬರೋದಿಲ್ಲ, ಅವ್ರದ್ದು ಮೊದ್ಲಿದ್ದ ಇದು ಆಯ್ತಂತ ಹೇಳಿದ್ರು.
ಹಾಂ
ಅದಕ್ಕೆ ನಮ್ದು ನಮ್ದೇನು ಹೆಸರಿಲ್ಲ, ಊರಾಗ ಮನೆ ಇಲ್ಲ ನಮೀಗ.
ಹಾಂ ಹಾಂ
ಅವರು ಜೆ ಜೆ ಎಮ್ನವರು ಕೆಲಸ ಮಾಡಿದ್ದಾರೆ ಸರ್, ಪ್ಯಾಚ್ ವರ್ಕರು.
ಹಾಂ
ಅದು ಇಮಿಡಿಯೇಟ್ ಹಿಂದಿನಲ್ಲೇ ಪ್ಯಾಚ್ ಹಾಕಬೇಕಿತ್ತು, ಪ್ಯಾಚ್ ವರ್ಕರ್ ಹಾಕಿಲ್ಲ. ಅದರಿಂದ ಹುಳ, ಸೊಳ್ಳೆ ಮತ್ತೊಂದು ಇಲ್ಲದೆಲ್ಲ ಮನುಷ್ಯರಿಗೆ ನೋವು, ಜ್ವರ, ಚಳಿ ಜ್ವರ, ಇಲಿ ಜ್ವರ, ಡೆಂಗಿ ಜ್ವರ ಅಂತ ಬರ್ತಾ ಇದೆ.
ಹಾಂ
ಊರಲ್ಲಿ ಏನಾರು ಕೇಳಕ್ಕೆ ಹೋದ್ರೆ ನೀವು ಹೇಳಕ್ಕೆ ಸಂಬಂಧ ಇಲ್ಲ ಅಂತ. ಮತ್ತು ಜೆ ಜೆ ಎಮ್ ಕಡೆಯವರು ಕಡೆಯಿಂದ ಕಮಿಷನ್ ಎಷ್ಟು ತಿಂದಾರೋ ಗೊತ್ತಿಲ್ಲ.
ಹಾಂ ಹಾಂ
ನೇಮರಾಜ್, ಮಾನ್ಯ ನೇಮರಾಜ್ ಶಾಸಕರ ಸಾಹೇಬ್ರಿಗೂ ನಾವು ಕಾಲ್ ಮಾಡಿದ್ದೀವಿ, ಅವ್ರ ಕೂಟ ಮಾತಾಡಿದ್ದೀವಿ.
ಹ್ಞೂ ಹಾಂ ಏನಂದ್ರು?
ಆದರೂ ಕೂಡ ನಾವು ಏ ನಾವು ಮಾಡೋಕ್ಕಾಗಲ್ಲ, ಹೇಳ್ದಂಗೆ ನೀನೇ ನಮಗೆ ಓಟ್ ಗೀಟ್ ಮಾಡಿಲ್ಲ, ನಿನ್ನ ಊರ್ಲಿಂದ ಎಷ್ಟು ಓಟ್ ಬಂದಿರ್ಬೋದು, ನಿಮ್ಮ ಊರ್ಲಿಂದ ನನಗೆ ಸಂಬಂಧ ಇಲ್ಲ ಅಂತಲೂ ಹೇಳಿದ್ದಾರೆ.
ಹಾಂ ಹಾಂ ಹಾಂ
ಆಲ್ಮೋಸ್ಟ್ ನೀನೇ ನಾನು ಪಾರ್ಟಿ ಅಂತ ಇಲ್ಲ ಅಂತಲೂ ಹೇಳಿದ್ದಾರೆ ನಮಗೆ.
ಹಾಂ ಹಾಂ
ಅದು ಆದ ನಂತರ ನಾವು ಯಾರಿಗೆ ಕೇಳ್ಬೇಕು ಹೇಳಿ? ನಮ್ಮ ಭೀಮಾ ನಾಯ್ಕ ಇದ್ದರು, ಅವ್ರು ಮಾಡ್ತಾಯಿದ್ರು ಅವ್ರ ರಾಜಕಾರಣದಲ್ಲಿ.
ಹ್ಞೂ
ಭೀಮಾ ನಾಯ್ಕ ಕಡೆಯಿಂದ ಯಾವ ಕೋರಿಕೆನೂ ಬಂದಿಲ್ಲ, ಯಾವುದು ಹಿಂಸೆನೂ ಬಂದಿಲ್ಲ ನಮ್ಮೂರಲ್ಲಿ.
ಹಾಂ
ಪ್ಯಾಚ್ ವರ್ಕರು ಆಗಿಲ್ಲ. ಅದು ಜೆ ಜೆ ಎಮ್ನವರು ಎಷ್ಟು ಲಂಚ ಕೊಟ್ಟಿದ್ದಾರೋ ಪಿ ಡಿ ಅವರಿಗೆ ಈ ಊರಾರಿಗೆ ಗೊತ್ತಿಲ್ಲ.
ಹ್ಞೂ
ಊರಲ್ಲಿ ಪ್ಯಾಚ್, ಇಡೀ ಊರಲ್ಲಿ ಪ್ಯಾಚ್ ವರ್ಕರ್ ಮಾಡಿಲ್ಲ. ಇಲ್ಲದೆಲ್ಲ ಈಗ ಆದವರು ಆಗಲ್ದವರು ಮಕ್ಕಳು ಮರಿ ಕಟ್ಕೊಂಡು ಜೀವನ ಮಾಡಕತ್ತೀವಿ. ಏನಾರು ಹೆಚ್ಚು ಕಡಿಮೆ ಆದ್ರೆ ಸತ್ರ ನಾವು ಯಾರಿಗೆ ಹೇಳ್ಬೇಕು?
ಆಯ್ತಮ್ಮ.
ಏನೂ ಇಲ್ಲರಿ, ಬರೇ ಸೋರ್ತಾವೆ ನೋಡು ಮನೆ.
ಹಾಂ ಹಾಂ ಹಾಂ
ಅದು ಬಿದ್ದಾಯ್ತ ಮತ್ತೆ ಹೊಸತ
ಬಿದ್ದಾಯ್ತಾ ಮನೆ. ಮತ್ತು ನೋಡಿರಿ, ಇಷ್ಟು ದಿವಸ ನಾವು ಏನು ಮಾಡಿದ್ರು ಅರವತ್ತು ಎಪ್ಪತ್ತು ವರ್ಷ ಆಯ್ತು, ಒಂದು ಜಂತ ಮನೆ ಕೊಟ್ಟಿಲ್ಲ ನಮಗೆ, ಒಂದು ಬಾತ್ರೂಮ್ ಸದಿ ಕೊಟ್ಟಿಲ್ಲ.
ಹಾಂ ಹಾಂ ಪಂಚಾಯ್ತಿಗೆ ಹೋಗಿ ಕೇಳಿದ್ರಮ್ಮ?
ಈ ಸಲುವಾಗಿ
ಹಾಂ ಹಾಂ, ಪಂಚಾಯ್ತಿ ಕೇಳೀವ್ರಿ.
ಪಂಚಾಯ್ತಿಗೆ ಕೇಳಿರಾ?
ಮತ್ತು ಅದು ನಂಬರ್ ಚಂದ್ರ ನಾಯಕ್ ಬಂದು ನಮ್ಮ ಮಗಳಿಗೆ ನಿಂದ್ರಿಸಿ ಎಲ್ಲ ಫೋಟೋ ತೆಗ್ಸ್ಕೊಂಡು ಹೋಗ್ಯಾನ್ರಿ.
ಹ್ಞೂ ಹಾಂ ರೀ.
ಬಾತ್ರೂಮ್ ಇಲ್ಲ, ಏನಿಲ್ಲ.
ಅಂದ್ರೆ ಕೂಡ ಕೊಟ್ಟಿಲ್ಲ ಬಾತ್ರೂಮಿಂದು.
ಹಾಂ ಹಾಂ
ಮತ್ತೆ ಈಗ ನೋಡ್ರಿ, ಇದ್ರ ಸಲುವಾಗಿ ಮಕ್ಕಳ ಮರಿ ಎಲ್ಲ ಬೇರೆ ಕ್ವಾರ್ಟರ್ಲಿರೋ ರೂಮ್ ಬಾಡಿಗೆ ಮಾಡಿದಾರ
ರೂಮ್ ಬಾಡ್ಗೆ ಮಾಡಿ
ಹಾಂ ಹಾಂ ಎಷ್ಟು ಮಂದಿ ಇದ್ರಮ್ಮ ಈ ಮನ್ಯಾಗ?
ಈ ಮನ್ಯಾಗ ಈಗ.
ನಾವಿಬ್ಬರೇ ಗಂಡ ಹೆಂಡ್ತಿ, ಹದಿನೈದು ಜನ ಅದೀವಿ ನಾವು.
ಹಾಂ.